ನಲ್ಲಮ ಎಲ್ಲರಿಗೂ, ನಾನು ಚಾಮರ ದಿನೇಶ್ ಬೆಳ್ಯಪ್ಪ. ನಡುಬಾಡೆ ಯೂಟ್ಯೂಬ್ ಚಾನಲ್ಗೆ ನಿಂಗೆಲ್ಲರಿಗೂ ತಕ್ಕಾರ ಬೈಂದಂಡು ವಿಶೇಷವಾಯ್ತು ಬೆಂಗಳೂರು ನೆಲನಿಂದಂತ ಬೆಂಗಳೂರು ಕೊಡವ ಸಮಾಜಕ್ಕೆ ಅಡಂಗಿ ತುಳ್ಳಂತ ಎಲ್ಲರಿಗೂ ತಕ್ಕಾರತನ ಬೈಂದಂಡು. ಬೆಂಗಳೂರು ಕೊಡವ ಸಮಾಜ ಅನ್ನುವಂಥವರು ಪೆರಿಯಣ್ಣ, ಕೊಡವ ಜನಾಂಗತರ ಪೆರ್ಮೆ, ನಂಗಡ ಬೂಟಿ ಗಂಬೂರ ಮಾದರಿ ಉಳ್ಳಂಥ ಕೊಡವ ಸಮಾಜಕ್ಕೆ ನಾಳೆ ಒರೇ ದಿನ ಮತ್ತೊಂದು ಆಡಳಿತ ಕಾಯ್ತು ಪೈಪೋಟಿ ನಡಪಂಥದ್ದು ಉಂಟು. ಪ್ರಜಾಪ್ರಭುತ್ವ ವ್ಯವಸ್ಥೆ ಅಥವಾ ಈ ಪೈಪೋಟಿ ವ್ಯವಸ್ಥೆ ನಂಗಡ ಮೂಪಂಗ ಕಾಯ್ತು ஒரு ಒತ್ತೊರ್ಮೆರ ಆಯ್ಕೆರ ವ್ಯವಸ್ಥೆನ ನಂಗೆ ಇಂದಲ್ಲ ಪಂಡು ಪಂಡಾಯಿರ ಕಾಲತಿಂಜ ತೊಟ್ಟು ನಡ್ತಿಯಂಡು ಬಂದಂಥವು. ಪ್ರಜಾಪ್ರಭುತ್ವ ಅನ್ನುವಂಥದ್ದು ಗ್ರೀಕ್ಲು ಕ್ರಿಸ್ತಪೂರ್ವ ದಂಡನೇ ಶತಮಾನತ್ಲು ಶುರುವಾಚಿನೊಣ್ವ. ಅದಂಗಿಂಜ ಹೆಚ್ಚಕ್ಕೋ ಆಯಿರ ಕಾಲಕ್ಕೆ ಬಯ್ಯ ಕೊಡವಡಲ್ಲಿ ಆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಂಜತ್ತು. ನಂಗಡ ಒಕ್ಕಾಮೆ ತಕ್ಕಾಮೆ, ನಂಗಡ ಒಕ್ಕ ಮೂಪನ ತಕ್ಕನ ಕೇರಿ ತಕ್ಕ ನಾಡ ತಕ್ಕ ದೇಶ ತಕ್ಕ ಸೀಮೆ ತಕ್ಕಂಗಳ ಕೂಡಿ ನಂಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಲೆ ಅಂಚೆಗೆ ಜನಡ ಒತ್ತೊರ್ಮೇಲೆ ನಂಗೆ ಎಲ್ಲರೂ ಒತ್ತಿತು ಏಪು ಚಿಟ್ಟಂತ ಉದಾಹರಣೆ ಸುಮಾರುಂಟು. ಅದೇ ಪೋಲೆ ಇಂದು ಕೂಡಿ ಈ ವ್ಯವಸ್ಥೆ ನಡಿಲು ನಡೆದನುಂಡು. ಕೊಡವ ಸಮಾಜ ಅನ್ನುವಂಥದ್ದು ಬರೀ ವ್ಯಾಪಾರ ವ್ಯವಹಾರಕ್ಕೂ ಅಥವಾ ಮಂಗಲ ಕೈಪಕೊಳ್ಳಂಥ ಜಾಗ ಅಲ್ಲ. ಕೊಡವ ಮೇರ ನೇರನಲ್ಲಾಮೆಕ್ ಸಂದರ್ಭ ಬಂದರ್ಕೆಲ್ಲರೂ ಒತ್ತಾಯಿತು ನಿಂದಿತು ನೇಂದಂಥದ್ದು ನಡೆದಂಥದ್ದು ನೈಚಂಥದ್ದು ಬೊಂಡೆಚ್ಚಕೊಂಡು. ಎಕ್ಕ ನಂಗಡ ಒಕ್ಕಮೆ ತಳಂದಿತ್ತು ತಕ್ಕಮೆ ತೇಂಜಿತು ನಂಗಡ ಒಕ್ಕ ಮಕ್ಕ ಎಲ್ಲರೂ ಅಪ್ಪರಿಪ್ಪರ ಒಡಂದಿತ್ತು ಚೆಲ್ಲಾಪಿಲ್ಲಿ ಆಯ್ತು ಪೋಚೋ. ನಗರ ಪ್ರದೇಶತ್ತು ಪಟ್ಟಣ ಪ್ರದೇಶತ್ತು ನಂಗೆ ಸ್ಥಾನ ನೆಲೆಕೊಂಡಂಡು ಬಾಳು ಬದುಕು ಕಾಯ್ತು ತೋಡಿ ಬಂದ ಕಾಲತ್ತು ನಂಗಡ ಪೆರಿಯವು ಕಂಡಂಥದ್ದು ಈ ಸಮಾಜ ವ್ಯವಸ್ಥೆ ಅನ್ನುವಂಥದ್ದನ್ನು ನಂಗಡ ಒಕ್ಕಟ್ಟು ಒತ್ತೊರ್ಮೆನ ಪುಡ್ಚಿ ಬೆಪ್ಪಕಾಯ್ತು ಕೊಡವ ಸಮಾಜ ಅನ್ನುವಂಥ ವ್ಯವಸ್ಥೆನ ಮಾಡ್ಚಿ. ಚೆನ್ನಾಗೇ ಚೆನ್ನಾಗಿ ಪೆರಿಯ ಸಮಾಜ ಅಥವಾ ಮೂತ ಸಮಾಜಗಳ ಪಟ್ಟಿಲು ಬೆಂಗಳೂರು ಕೊಡವ ಸಮಾಜವೂ ಒಂದು. ಸುಮಾರು ನೂಟ ಪದಿನಾರು ಕಾಲ ತೊಟ್ಟು ಇಲ್ಲಿ ಕೆತ್ತನೆಯೂ ಕೂಡ ಬೆಂಗಳೂರು ಕೊಡವ ಸಮಾಜ ಅನ್ನುವಂಥದ್ದು ಕೊಡವ ಮೇರ ಮೂತ ಸಂಸ್ಥೆ ಆಯಿತು. ಕೊಡವ ಮೇರ ನೇರು ನಲ್ಲಾಮೆಕ್ ಎಂದೂ ಕೂಡಿ ಮುಂಬುಲು ನಿಂದಿತ್ತು ನೈಚನ್ನು ಬಂದಂಥದ್ದು. ಅದು ಎಲ್ಲ ಆಡಳಿತ ಮಂಡಳಿ ಪಿಂಜ ಎಲ್ಲ ಸದಸ್ಯಗಳು ಅದಂಗೆ ಒತ್ತಾಯಿತು ನಿಂದಂಥದ್ದು ಬೊಂಡೆಚ್ಚಕ್ಕೆ ಕೂರಿ ನಂಗೆ ಖಂಡಿತು. ಇಂದು ಕೊಡವಕ್ಕೆ ಕೊಡವಡ ಎಲ್ಲ ಆಯ್ಮೆಕು ಐಮೆಕು ಅಖಿಲ ಕೊಡವ ಸಮಾಜ ಉಂಡು. ಪಿಂಜ ಎಲ್ಲ ಕೊಡವ ಸಮಾಜನ ಕೂಟಿತ ಮಾಡಂಥ ಕೊಡವ ಸಮಾಜ ಒಕ್ಕೂಟ ಉಂಡು. ಈ ದಂಡು ಪೆರಿಯ ಸಂಸ್ಥೆ ಅಥವಾ ಮೂತ ಸಂಸ್ಥೆ ಅನ್ನೋಂಗಿಂಜ ಐಂಗ ಒಂದೂ ಮಾಡತೆ ಸದ್ದಿಲ್ಲತೆ ಉಂಡೆಗೂ ಕೂಡಿ ದಾರು ಅಚ್ಚಕ್ಕೆ ಮಂಡೆ ಕೆಡ್ತಿ ಹೋಗಿಲ್ಲ. ಆಚೆ ಬೆಂಗಳೂರು ಕೊಡವ ಸಮಾಜ ಸದ್ದು ಮಾಡಿತ್ಲೆ, ಒಂದು ತಕ್ಕು ಬರ್ದಿತ್ಲೆ ಅಥವಾ ಒಂದು ಮಾಡಿತ್ಲೆ ಅದು ಅಚ್ಚಂಗಿ ಜನ ಎಲ್ಲರೂ ತೀತು ಬೆಂಗಳೂರು ಕೊಡವ ಸಮಾಜತ್ರ ಬರೀಕ್ ನೋಟುವಂಥ ವ್ಯವಸ್ಥೆ ಮಾಡಿತ್ತೆ. ನಂಗಂಚೆಂಗೆ ಆ ಕೊಡವ ಸಮಾಜತ್ರ ಮೇಲೆ ಉಳ್ಳಂಥ ವಿಶ್ವಾಸ, ನಂಬಿಕೆ, ಅವು ಕೊಡವ ಆಮೆರ ಮೇಲೆ ಬೆಚ್ಚಂತ ಪ್ರೀತಿ. ಏನಂಗಂಚೆ ಬೆಂಗಳೂರು ಕೊಡವ ಸಮಾಜ ಬರೀ ಸಮಾಜ ಆಯಿತು ಅಥವಾ ಅವರ ಆಡಳಿತಕ್ಕಾಯ್ತು ಅಥವಾ ಅವರು ಮಂಗಲ ಮುಂಜಿ ಕೈಚಂಡು ನಮ್ಮೆ ನಾಳು ಕೈಚಂಡು ಬಂದಂಥ ಸಮಾಜ ಅಲ್ಲ. ಇಂದು ನೇರಾಯ್ತು ನಾಡಿಂಜ ಪೋನಂತ ಬೊರೆ ಬೊರೆ ಊರು ನಾಡು ಕೇರಿಂಜ ಪೋನಂತ ನೆಲೆ ನಿಂದಂತ ಬೆಂಗಳೂರು ನೆಲೆ ನಿಂದಂತ ಹಿಂಗ ನಂಗಡ ಆಯ್ಮೆ ಕೊಯ್ಮೆನ ಪದ್ಧತಿ ಪರಂಪರೆನ ನಡ್ತಿಂಡು ಉಳ್ಳೊಚ್ಚಕ್ಕೆ ಬೊರೆ ಎಲ್ಲಿಯೂ ಇಲ್ಲ ಅನ್ನುವಂಥದ್ದನ್ನ ಒತ್ತೊಂಡು. ಏದೇ ನಾಡು ಭಾಗತ್ತು ಕೂಡಿ ನಂಗಡ ನಮ್ಮೆ ನಾಡು ನಂಗಡ ಪದ್ಧತಿ ಪರಂಪರೆ ನಂಗೆಲ್ಲ ನಡೆದೇಟ್ ಬಂತು ನಡ್ತಿತ್ಲೆ ನಾಡಲ್ಲಿ ಒಂದು ಇಲ್ಲ ಅಂದಲ್ಲ. ಆಚೆಂಗಿ ನಗರ ಪ್ರದೇಶಕ್ಕೆ ಪೋಯ್ತು ನಂಗಡ ಸಂಸ್ಕೃತಿನ ಉಳ್ತೀತು ಆ ಮಕ್ಕಕ್ಕೆ ಆಟು ಪಾಟು ಪಡ್ಪಿಸಿಡೋದಿಕ್ಕು, ತಕ್ಕು ಪಡ್ಪಿಸಿಡೋದಿಕ್ಕು, ಸಂಸ್ಕೃತಿಯ ಬಗ್ಗೆ ಅರಿವು ಕೊಡ್ಪೋತಿನ್ ಇಕ್ಕು, ಈ ಎಲ್ಲ ವಿಚಾರದಲ್ಲೂ ಬೆಂಗಳೂರು ಕೊಡವ ಕೊಡವ ಸಮಾಜ ಮುಂಬುಲುಂಡು. ಅದು ನಡ್ತಿಂಡು ಬಂದಿತ್ತು, ಮಿಂಜಕ್ಕದು ನಡ್ತಿಂಡು ಪೋಂಡು ಅನ್ನುವಂಥದ್ದು ನಂಗಡ ಎಲ್ಲಡ ಇರಾದೆ. ಅನ್ನನಾಯ್ತಿ ಕುರಿ ಪೈಪೋಟಿ ಬಂದನುಂಡು. ಪೈಪೋಟಿ ಶುರು ಏನೋ ಆಯಿತು. ಆಚೆಂಗಾಗಿ ಮಿಂಜ ನಾನು ಒಂದು ಎಣ್ಣೂರಿ ನಾನು ಬೆಂಗಳೂರು ಕೊಡವ ಸಮಾಜದ ಸದಸ್ಯ ಅಲ್ಲ, ಅಲ್ಲಿತ್ರ ವೋಟರು ಅಲ್ಲ. ನಾನು ಅವ್ರು ಕೊಡವನಾಯ್ತು. ಕೊಡವ ಸಮಾಜತ್ರ ವ್ಯವಸ್ಥೆರ ಅಡಿಲು ನಂಗಡ ಜನಾಂಗತ್ರ ನಲ್ಲಾಮೆ ಉಳ್ಳನ ಕೊಂಡು ನಾನು ತಕ್ಕು ಬರೆಯುವಂಥ ತಕ್ಕು ಬರೆಯುವಂಥವ್ರ ಹಕ್ಕು ನಾಕು ಉಂಡು ಜ್ಞಾನ ಮಾಡೇವಿ. ದಯವಿಚ್ಚಿದ್ದಾರು ಫೋನ್ ಮಾಡಿತ್ತು ನೀನು ನಂಗೆ ಬೆಂಗಳೂರು ಕೊಡವ ಸಮಾಜದ ಬಗ್ಗೆ ತಕ್ಕು ಬರಿ ಪರ್ನಿಯಾಂದು ಕೋಕತಿ. ಅಂಚೆಂಗಿ ದಂಡ ಮುಂದೆ ಕುರಿ ಅನುಭವ ಆಯಿತು. ಅದಂಗಾಯ್ತು ಎಣ್ಣೆನುಳ್ಳ ನಂಗೆ ಎಲ್ಲರೂ ಕೊಡವಳೆ, ಎಲ್ಲರಿಗೂ ತಕ್ಕು ಬಪ್ಪ, ಎಲ್ಲರಿಗೂ ಪರಿಯೋಕು ಬಪ್ಪ ಅನ್ನಾಯ್ತು. ಅದು ಆ ವ್ಯವಸ್ಥೆ ಬಾಂಡ ಎಲ್ಲರಿಗೂ ಬೆಂಗಳೂರು ಕೊಡವ ಸಮಾಜ ಅನ್ನುವಂಥದ್ದು ಕೂಡಿ ಕೂಡುವಂಥದ್ದು. ಇಂದು ಉಲಗತ್ತಲು ಅಮೇರಿಕತ್ತವರು ಚುನಾವಣೆ ನಡೆದತ್ತು ಅಂಚೆಂಗಿ ಇಡೀ ಉಲಗಡಿಯ ತಿರಿತು ನೋಟದಾರು ಬಪ್ಪ ಎನ್ನನ ಅಪ್ಪ ಎಂತ ಅಪ್ಪ ಅಣೇನು. ಸೊ ಅನ್ನನೇ ಬೆಂಗಳೂರು ಕೊಡವ ಸಮಾಜತ್ತು ಚುನಾವಣೆ ನಡಪ ಅನ್ನೋಕ ಎಲ್ಲರೂ ಇಡೀ ಕೊಡವ ಇಡೀ ಕೊಡಗಲು ಉಳ್ಳಂಥವು ಸುಮಾರು ಬೊರೆ ಬೊರೆ ಇಂಗಳು ಕೂಡಿ ಬೆಂಗಳೂರು ಕೊಡವ ಸಮಾಜ ಅಧ್ಯಕ್ಷ ದಾರ ಅಪ್ಪ ಅಂದು ಪಾರಕ ತಂಡಿಪ್ಪಂಥದ್ದು ವ್ಯವಸ್ಥೆ ಉಂಡು. ಸೊ ಈ ನಿಟ್ಟಿಲು ಬೆಂಗಳೂರು ಕೊಡವ ಸಮಾಜಕ್ಕೆ ದಾರು ಬರಂಡು ದಾರು ಆಂಡು ಅನ್ನೋ ಬಗ್ಗೆ ಇಕ್ಕಕಲೆ ನಿಂಗೆ ಎಲ್ಲರೂ ಜ್ಞಾನ ಮಾಡಿ ತುಳಿರ, ತೀರ್ಮಾನ ಎಡ್ತೊಂಡು ತುಳಿರ. ಅದನ್ನು ಬದಲು ಮಾಡೋಕ್ಕೂ ಕೈಲೆ ಒಳಕ್ಕೆ ಪೋಯ್ತು ಒತ್ತಿತ್ತು ಬಪ್ಪಕ ನಂಗಡ ಆತ್ಮಸಾಕ್ಷಿಕಾಯ್ತು. ಆತ್ಮಕ್ಕೆ ಮಾತ್ರ ಗೊತ್ತಿಪ್ಪಂಥದ್ದು. ನಂಗೆ ದಾರಕ್ಕೋ ಎದಕ್ಕೆ ಕಂಡವಂಗು ನೀ ಕಿಟ್ಟೆ ನೀ ಕಿಟ್ಟೆ ಅವಂಗಿಟ್ಟೆ ಇವಂಗಿಟ್ಟೆ ಅವ ಇಟ್ಟತ್ತು ಇವ ಇಟ್ಟತ್ತು ಅನ್ನೋದೆಲ್ಲ ಗಿಂಜ ನಂಗೆ ದಾರ ಕಿಟ್ಟಿತ್ತು ಅನ್ನೋಂಥದ್ದು ನಂಗಡ ಆತ್ಮಸಾಕ್ಷಿ ಆಯಿತು ನಂಗೆ ಕಿಪ್ಪಂಥದ್ದು. ನಾನು ಒಂದು ಅನ್ನೋದಾಚೆಂಗಿ ಬೆಂಗಳೂರು ಕೊಡವ ಸಮಾಜ ಇನ್ನೆಚ್ಚಕ್ಕೂ ಪೆರ್ಕೊಂಡ್ವಂಗಿ, ಇನ್ನೆಚ್ಚಕ್ಕೂ ಕೋಳಿ ನೋಡೋಣ್ವಂಗಿ, ಇನ್ನೆಚ್ಚಕ್ಕೂ ಕೊಡವಾಮೆಕ್ ಒತ್ತು ಕೊಡ್ಕೊಂಡಂಗಿ ನೇರಾನ ಕೊಡವ ಅಭಿಮಾನ ಉಳ್ಳೈಂಗ ನೇರಾನ ಕೊಡವಾಮೆಕ್ ನೈಪಂಗ ಅಲ್ಲಿ ಬರಡು. ಇಕ್ಕ ಪದಿಮೂಂದಾಳು ಪೈಪೋಟಿಲು ಉಳ್ಳೈಂಗ ಐಂಗ ಐಂಗಡ ಕ್ಷೇತ್ರತ್ಲು ಐಂಗ ಐಂಗಡ ಜಾಗತ್ಲು ಐಂಗ ಐಂಗಡ ಸಂದರ್ಭತ್ಲು ನಮ್ಮೆ ನಾಳೆಕ್ಕು ಆಯ್ಮೆ ಕೊಯ್ಮೆಕ್ಕು ಪದ್ಧತಿ ಪರಂಪರೆಕ್ಕು ಏದೇ ಸಂದರ್ಭ ಬಂದಕ್ಕೂ ಕೊಡವಾಮೆಕ್ ಒತ್ತು ಕೊಡ್ತಿತ್ತು ನಿಂದವು ನೈಚವು. ಅದು ದಾರು ಕಮ್ಮಿ ದಾರು ಜಾಸ್ತಿ ಅನ್ನೋದಕ್ಕಿಲ್ಲ, ಎಲ್ಲರೂ ಕೊಡವಳೆ, ಎಲ್ಲರೂ ಕೊಡವಾಮೆಗೋಸ್ಕರ.
ನೈಚಂಡು ಬಂದ ಹಿಂಗ ನೈಪಕ್ಕೆ ಇರಾದೆ ಉಳ್ಳ ಹಿಂಗ. ಇನ್ನು ನಿಪ್ಪಕ ಪದಿಮೂಂದಾಳಲು ಆರಾಳುಗಲ್ಲು ಏಳಾಳು ಚೋಕು ದಾರು ಚೋಪ ಚೋತವ ನಾನು ನಾಡ ತುಂದು ಪೋಚಿ ನಾಡ ಅಳಿಂಜಿ ಪೋಚಿ ಅನ್ನೋಂಥದ್ದಿಲ್ಲ. ಗದ್ದವ ನಾನೆಂತೋ ಇಡೀ ಜನಾಂಗಕ್ಕೆ ನಾನು ಮೂಪ ನಾನೊಬ್ಬನೇ ಕೊಂಬ ಅನ್ನೋದಕ್ಕಿನೂ ಇಲ್ಲ. ನಂಗಕ್ಕೆ ಆ ಸಮಾಜತ್ರ ಗೆಲುವು ಅನ್ನುವಂಥದ್ದು ಅವ್ರ ಜವಾಬ್ದಾರಿ ಆಯ್ತಿರೋಂಡು. ಆ ಜವಾಬ್ದಾರಿನ ನೇರಾಯ್ತು ದಾರು ಇಡ್ತವಕ್ಕೆ ರೆಡಿ ಉಂಡು. ಎದೇ ஒரு ಹಮ್ಮಿಲ್ಲತ್ತೆ, ಎದೇ ஒரு ನಾನು ನಾಡದು ಅನ್ನೋಂಥದ್ದು ಇಲ್ಲತ್ತೆ. ನಾನು ನಾಡದು ಅನ್ನೋಂಥದ್ದು ಏನಂಗೆ ಇಪ್ಪಕ್ಕಾಗ ಅಣ್ಚಂಗಿ ಏಳು ಎಕರೆರ ವಿಚಾರತ್ತಲ್ಲ ನಾನು ತಪ್ಪರಿಯೋದು ಅಚ್ಚಂಗಿ ನಂಗಡ ಇಕ್ಕಲ್ತ್ರ ಅಧ್ಯಕ್ಷ ಆಯ್ತು ಅಂತ ಕರವಟಿರ ಪೆಮ್ಮಯ್ಯ ಎಂಗಡ ಬಗ್ಗೆ ನಾನು ತಪ್ಪರಿಯೋಂಡು. ಇದನ್ನ ಬೋರೆ ಥರನೇ ತಪ್ಪರಿಯೋಣ ನಿಂಜ ಅಚ್ಚಂಗಿ ಸಂದರ್ಭ ಕೂಡಿ ಬಂತಲ್ಲ. ಇಂಜಿ ದಂಡ ದಿನತ್ಲ ಹಿಂಗಡ ಅಧಿಕಾರ ತಿಂಜ ಹಿಂಗೆ ಉಂಜ ಉಂಡಾಗೈತೆ. ಈ ನೇರತ್ಲ ಹಿಂಗಳ ನಾನು ಎಂತಿ ಹೋದು ನಂಗಡ ಜವಾಬ್ದಾರಿ ಕೂಡ ಅಪ್ಪ ಹಿಂಗ ಇಕ್ಕಪಕ್ಕ ಸರ್ಕಾರಕ್ಕೆ ಅವರು ತೊಂಬಾನ ಮಾಡೋಕೆ ಸಂದರ್ಭತ್ಲ ಹಿಂಗೆ ತಕ್ಕ ಪರಿಯ ಏಳು ಎಕರೆ ಅನ್ನುವಂಥದ್ದು ದಾರು ಒಬ್ಬ ನಿಂಜ ಅನ್ನೋಂಥದ್ದಲ್ಲ. ಹೆಚ್ಚಕ್ಕೋ ಅಧ್ಯಕ್ಷಂಗ, ಹೆಚ್ಚಕ್ಕೋ ಕಾರ್ಯಕಾರಿ ಮಂಡಳಿ, ಹೆಚ್ಚೋ ಇ ಇ ಸಿ ಮೆಂಬರ್ಸ, ಹೆಚ್ಚಕ್ಕೋ ಸಮಾಜತ್ರ ಸದಸ್ಯಂಗ, ಹೆಚ್ಚಕ್ಕೋ ಬೋರೆ ಬೋರೆ ಹಿಂಗ ನೈಚಿತ್ತು ಹಿಂಗಡೆಲ್ಲಡ ಒತ್ತಾಸಲು ಇರಾದೆಲು ಕೂಡು ಕೂಟಲು ಕಿಟ್ಟುನಂತ ದಕ್ಕನಂತ ಈ ಜಾಗ ಇದು ಕೊಡವಡ ಆಸ್ತಿ, ಈ ಕೊಡವ ಸಮಾಜತ್ರ ಆಸ್ತಿ, ಇದು ದಾಡ ಒಬ್ಬ ನಿಂಜ ಆಯ್ತು ಬಂದಂಥದ್ದು ಅಲ್ಲ ಅನ್ನುವಂಥದ್ದು. ಅವರ ಅಧ್ಯಕ್ಷ ತಾಂಡದೇ ಕಾಲನೇರತಲು ದಕ್ಕನಂಥವ್ರು ಅಚ್ಚಕ್ಕ ಬಲ್ಯ ಅವರ ಇನಾಮುಂದೇ ಅನ್ನೋಲು ಅಚ್ಚಕ್ಕ ಬಲ್ಯ ಇನಾಮುನ ಇಡೀ ಜನಾಂಗತ್ರ ಇಡೀ ಎಲ್ಲ ನೈಪುಕಾರನ ನೆನ್ ನೆನತಿಯಂಡು ಪೋಪುದುಂಡಲ್ಲ ಅದು ನೇರಾಯ್ತು ಅವರು ಬಲ್ಯ ಮನಸ್ಸುಳ್ಳಂತ ಬಲ್ಯ ಮನಸ್ಥಿತಿ ಉಳ್ಳ ಹಿಂಗಕ್ಕೆ ಮಾತ್ರ ಕೈಯು ಹಂಗಾಯ್ತು ಪೆಮ್ಮಯ್ಯಣ್ಣಂಗವರು ನಲ್ಲಮೈನ ಇಂದಂಡು ಅದೇ ಮನಸ್ಥಿತಿ ಎಲ್ಲರಿಗೂ ಬರಂಡು. ನಾನು ನಾಡದು ನನ್ನಿಂಜ ನಾನು ಮಾತ್ರ ಅನ್ನೋದನ್ನು ಬಿಟ್ಟಿತ್ತು ಇಂದು ಪಣ ಅಧಿಕಾರ ಇಂದು ಬಪ್ಪ ನಾಳೆ ಪೋಪ ಆಚೆಂಗೆ ಅದೆಲ್ಲ ಇಂಜ ಮೀತದು ನಂಗಡ ತನ ಅನ್ನುವಂಥದ್ದು ನೇರಾಯ್ತು ದಾರು ಕೊಡವಾಮೇಕ್ ನೈಪ ಅಲ್ಲಿ ನಿಂಗ ನಾಳೆ ಕೊಡವ ಸಮಾಜತ್ರ ಒಳ್ಳಗೆ ಪೋಪಕ ಒಬ್ಬ ಬಲ್ಯ ಮನುಷ್ಯನಿಂಜ ಪುಡ್ಚಿತು ಸಾಮಾನ್ಯ ಬಡವಂಗತನೆ ಮಧ್ಯಮ ಕೊಡವಂಗತನೆ ಪ್ರತಿಯೊಬ್ಬರು ಪೋಪನಿಕೆ ನಂಗ ಕೊಡವ ಸಮಾಜಕ್ಕೆ ಪೋಂಡು ನಂಗಕ್ಕೂ ನಂಗಕ್ಕೂ ಕೊಡವ ಸಮಾಜ ಹಕ್ಕು ಉಂಡು, ನಂಗಳು ಕೊಡವ ಸಮಾಜಕ್ಕೆ ಪೋಯ್ತು ನಿಕ್ಕೊಂಡು ಅನ್ನೋಂಥ ಮನಸ್ಥಿತಿ ದಾಡ ನಿಂಜ ಬಪ್ಪ ಅನ್ನೋದ್ರ ಬಗ್ಗೆ ನಿಂಗೆ ಅಲ್ತೊಂದು ಜ್ಞಾನ ಮಾಡಿತ್ತು. ಏದೇ ತಕ್ಕಕ್ಕೆ ಏದೇ ಪೇಕು ಪರಮೆ ಇದು ಚುನಾವಣೆ ನಡ್ಪಕ ಪಕ್ಕ ಪೈಪೋಟಿಲಿ ಇನ್ಪಕ ಪಕ್ಕ ಒಬ್ಬನ ಅಡಿ ಕೊಡೋದು, ಒಬ್ಬನ ಕೊಡಿಗೆ ಎತ್ತೋದು, ಒಬ್ಬನ ತಾತೋದು, ಒಬ್ಬನ ತಳ್ತೋದು ಎಲ್ಲ ನಡೆದು ಇಪ್ಪಂತದೆ. ಇದು ಸಾಮಾನ್ಯ ನಂಗೆಲ್ಲರೂ ಮನುಷ್ಯಂಗ ಆಚೆಂಗೆ ಎಲ್ಲಂಗೂ ಮೀತಿತ್ತು ನಂಗಕ್ಕೆ ನಂಗಡದೆ ಆನಂತವ್ರು ಆತ್ಮಸಾಕ್ಷಿ ಅನ್ನೋದಿಪ್ಪ, ನಂಗಕ್ಕೆ ನಂಗಡದೆ ಆನಂತವ್ರು ಜ್ಞಾನಶಕ್ತಿ ಅನ್ನೋದಿಪ್ಪ. ಆ ನಿಟ್ಟು ನಂಗೆಲ್ಲರೂ ಒಮ್ಮ ಜ್ಞಾನ ಮಾಡಿತ್ತು. ಆ ಪದಿಮೂಂದಾಳಲು ಬಾತೆಂಗಿ ದಾರಕ್ಕೆ ಈ ಕೂರಿರ ಅಧಿಕೂರ ಅಧಿಕಾರ ಕೊಡ್ತು ತೆಂಗಿ ನಲ್ಲದಾಕು ದಾರು ಬಾತೆಂಗಿ ನಂಗೆ ಇಂಜ ಚೊಕ್ಕು ಕೆಲಸ ಕೊಟ್ಟು ಕೆಲಸ ಹಾಕು ಅನ್ನೊಂದು ಒಂದು ಜ್ಞಾನ ಇರೋಡು. ಇಂದು ಪದಿನಾರಾಯಿರ ಸದಸ್ಯಗಳಂತ ಬೆಂಗಳೂರು ಕೊಡವ ಸಮಾಜ ಆಚೆಂಗಿ ಬೆಂಗಳೂರಲ್ಲಿ ಕೊಡವ ನೆಲೆ ನಿಂದದು ಸುಮಾರು ನಾಲ್ಪತ್ತೆಟ್ಟಲ್ಲಿಂಜ ಅರವತ್ತಾಯಿರ ಕೊಡವ ಬೆಂಗಳೂರಲ್ಲಿ ಉಂಡು ನನ್ನ ಅಚ್ಚಕ್ಕೂ ಕೊಡವ ಏನಂಗೆ ಕೊಡವ ಸಮಾಜ ಹತ್ರ ಬರೀಕ್ ಬಂದಂಡಿಲ್ಲ ಅನ್ನೋಡ ಬಗ್ಗೆ ಸಹ ನಂಗೆ ಜ್ಞಾನ ಮಾಡೋಡು. ಹಂಗೆಲ್ಲರೂ ಕೊಡವ ಸಮಾಜ ಹಕ್ಕು ನಂಗಡದು ಇದು ನಂಗೆ ಕಾಯ್ತು ಉಳ್ಳದು ನಂಗೆಲ್ಲರೂ ಈ ನಂಗೆ ಒತ್ತಾಯ್ತು ನಿಕ್ಕೊಂಡು ನಂಗೆ ನಂಗಳು ಪೋಯ್ತು ಅಲ್ಲಿ ಕೂಡೊಂಡು ಅನ್ನೋಂಥ ಮನಸ್ಥಿತಿ ನಾ ಹಿಂಗೆಲ್ಲರೂ ಬಳ್ತಿ ಅನ್ನೋದು ಅಚ್ಚಂಗಿ ಅಲ್ಲಿ ಅವರು ನೇರಾನ ಎಲ್ಲಡ ಬಗ್ಗೆ ஒரு ಒತ್ತಾಸೆಲು ಪ್ರೀತಿಲು ಕೊದಿಲು ಆಸೆಲು ಇಪ್ಪಂತ ಆಡಳಿತ ಮಂಡಳಿ ಅಲ್ಲಿ ಬಕ್ಕಣ್ಣೆಂಥದ್ದು ಅವಶ್ಯ ಉಂಡು. ಆಯ್ತ ಪದಿಮೂಂದಾಳಲು ದಾರು ನಿಂಗಕ್ಕೆ ಒತ್ತಾಯ್ತು ಬಪ್ಪ ಐಂಗಳ ಅಲ್ಲಿ ಆಯ್ಕೆ ಮಾಡುವಂತಕ್ಕೆ ಆಡು ನಿಂಗೆಲ್ಲರೂ ನಂಗ ನಂಗಡ ನಲ್ಲಾಮೆ ಕಾಯ್ತು ಬೆಂಗಳೂರು ಕೊಡವ ಸಮಾಜಕ್ಕೆ ಬಂದು ಅಲ್ಲಿ ಸಮಾಜಕ್ಕೆ ಬರೀ ಆಡಳಿತಕ್ಕೆ ಇಪ್ಪಲ ಇಡೀ ಕೊಡವಡ ನೇರು ನಲ್ಲಾಮೆ ಬಂದ ಬಂದಂಥ ಸಂದರ್ಭತ್ತು ಏದೇ ಕಾಲ ನೇರ ಕೂಡಿ ಬಂದ ಕುಲು ಕೊಡವ ಕಾಯ್ತು ನಿಪ್ಪಂತವರು ಇರಾದನ ಬೆಚ್ಚಂಡು ಬಪ್ಪಂಥದ್ದು ಆಯ್ತಿಪ್ಪ. ಹಂಗಾಯ್ತು ಆಯ್ಕೆ ಮಾಡುವಕ ನಿಂಗೆಲ್ಲರೂ ದಾರು ಆಂಡು ಪದಿಮೂಂದಾಳು ನಲ್ಲವೇ, ಪದಿಮೂಂದಾಳು ಕೊಡವಳೆ, ಪದಿಮೂಂದಾಳು ಕೊಡವಮೆ ಕಾಯ್ತು ನೈಚವು ಪಿಂಜ ನೈಪ ಕುಳ್ಳವು ಅದೆಲ್ಲನೂ ಮನಸ್ಸಲ್ಲಿ ಬೆಚ್ಚಿತ್ತು. ದಾರು ಬಾತೆಂಗಿ ಕೊಡವಾಮೆಕ್ ಇನ್ನೆಚ್ಚಕ್ಕೂ ನಲ್ಲದಾಪ, ದಾರು ಬಾತೆಂಗಿ ನೇರಾಯ್ತು ಕೊಡವಾಮೆಕ್ ತಾಂತು ನಿಪ್ಪ, ದಾರು ಬಾತೆಂಗಿ ನೇರಾಯ್ತು ಕೊಡವಳ ಕೊದುಚಿ ಕೊಂಡಾಡುವ, ದಾರಕ್ಕೆ ನೇರಾನ ಕೊಡವಾಮೆರ ಇರಾದೆ ಉಂಡು, ದಾರಕ್ಕೆ ನೇರಾನ ಶಕ್ತಿ ಉಂಡು ಅನ್ನುವಂಥದ್ದು ಜ್ಞಾನ ಮಾಡಿತ್ತು. ಈಗ ಪದಿಮೂಂದಾಳನ್ನು ಚೂಕಿಟ್ಟಿತ್ತು ನೋಟೋಣಂಥದ್ದು. ದಾರನ್ನು ಕಮ್ಮಿ ಜಾಸ್ತಿ ಅನ್ನುವಂಥ ವ್ಯವಸ್ಥೆಯಲ್ಲಿ ಇಲ್ಲ ಇಲ್ಲಿ. ದಾರಕ್ಕೋ ಹಿಂಗ ದಾರ ಚೋತ ಹಿಂಗೆ ಕೊಡವಾಮೆ ಇಲ್ಲ ಅಂದು, ಚೋತ ಹಿಂಗಕ್ಕೆ ಅಭಿಮಾನ ಇಲ್ಲ ಅಂದು, ಹಿಂಗೆ ಕೆಲಸ ಮಾಡೋಕೆ ಇಲ್ಲ ಅಂದು ಅಲ್ಲ. ಉಳ್ಳ ಪದಿಮೂಂದಾಳತ್ತು ದಾರು ನಲ್ಲದಾಕು, ದಾರು ಉಳ್ಳ ಪದಿಮೂಂದಾಳದು ಅಂತ ಒಬ್ಬಂಗಿಂಜ ಒಬ್ಬ ದಾರು ಮೀತವು ಇಕ್ಕು ಅನ್ನೋದನ್ನು ಜ್ಞಾನ ಮಾಡಿತ್ತು. ಆಯ್ಕೆ ಆಪಂಥದ್ದು ಹಾಡು ಕೊಡವಾಮೆ ಉಳಿಯಡು, ಕೊಡವಾಮೆ ಬೊಳಿಯಡು, ಬೆಂಗಳೂರು ಕೊಡವ ಸಮಾಜ ಎಲಂಗಡು, ಬೆಂಗಳೂರು ಕೊಡವ ಸಮಾಜ ಎಲಂಗು ಚಂಗಿ ಇಡೀ ಕೊಡವಾಮೆ ಎಲಂಗಿ ನಿಪ್ಪತ್ತು ದಂಡು ತಕ್ಕೆ ಇಲ್ಲ ಅನ್ನನಾಯ್ತು. ಕೊಡವ ಸಮಾಜಕ್ಕೆ ಓಟುಡ ಪ್ರತಿ ಸದಸ್ಯಂಗ ನಿಂಗಡ ಆತ್ಮಸಾಕ್ಷಿக்கு ಒತ್ತಿತ್ತು, ನೇರು ನಲ್ಲಾಮೆ ಕೊತ್ತಿತ್ತು, ನಿಂಗಕ್ಕೆ ಒತ್ತು ಬಪ್ಪ ಹಿಂಗಕ್ಕೆ ಓಟಿಡಿ ದಯವೆಚ್ಚಿತ್ತು ಎಲ್ಲರೂ ಪೋಯ್ತು ಓಟು ಮಾಡಿ. ಪದಿನಾರು ಜನರು ಪೋಚಂಗಿ ಆ ஒரு ನಮ್ಮೇನೆ ಬೋರೆ ಕೊಡವಾಮೆ ಕೊಡವಾಮೇರ ನಮ್ಮೆ ಆಡು. ಅದು ಚುನಾವಣೆ ಆಪದಂಗಿಂಜ ಕೊಡವಾಮೇರ ನಮ್ಮೆ ಆಡು ಎಂದು ಬಯಂದಂಡು ಎಲ್ಲ ಪದಿಮೂಂದಾಳಕ್ಕೂ ನಂಗಡ ಬರಿಂಜ ಎಲ್ಲ ಕೊಡವಡ ಬರಿಂಜ ನಲ್ಲಾಮೇನ ಬೈಂದಂಡು ಚೋತವು ನಂಗ ಚೋತು ಪೋಚಿ ತೂಂದು ಪೋಚಿನ ಜ್ಞಾನ ಮಾಡ್ತಿ ಗದ್ದ ಹಿಂಗ ನಂಗೆ ಕೆಂತೋ ಕುಟ್ಟಿ ಪೋಚಿ ನಂಗಡೆ ಕೊಂಬಂಗಂದು ಮೆರಿಯತಿ. ಈ ಕೊಡವಾಮೆ ಕಾಯ್ತು ತಾಂಗಿ ನಿಪ್ಪಕ್ಕು, ಈ ಮಣ್ಣು ಮನಸ್ಥಾನ ಕಾಯ್ತು ಬಾಂಗಿ ನಿಪ್ಪಕ್ಕು ನಂಗೆಲ್ಲರೂ ಒಕ್ಕಟ್ಟಾಯ್ತು ಒಕ್ಕ ಚಿಲುಪೊಕ್ಕ ನಲ್ಲದಾಡು ನಲ್ಲಮೆ.